ಮದುವೆಯ ಸಂಭ್ರಮದಲ್ಲಿದ್ದ ಮನೆಯಲ್ಲಿ ಆಕಸ್ಮಿಕ ಸಿಲಿಂಡರ್ ಸೋರಿಕೆಯಿಂದ ಬೆಂಕಿ ತಗುಲಿ ಲಕ್ಷಾಂತರ ರೂಪಾಯಿ ಚಿನ್ನ, ಬೆಳ್ಳಿ, ಬಟ್ಟೆ, ಹಣ ಸುಟ್ಟು ಕರಕಲಾದ ಘಟನೆ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಹೊಸೂರು ಎತ್ತಿನಹಳ್ಳಿ ಪ್ಲಾಟ್ನಲ್ಲಿ ಬುಧವಾರ ಮಧ್ಯರಾತ್ರಿ 12 ಗಂಟೆಯ ಸುಮಾರಿಗೆ ಜರುಗಿದೆ.
ब्लास्ट हुआ होता सर, ब्लास्ट होता भी।
ಶಿಗ್ಗಾವಿ ತಾಲೂಕಿನ ಹೊಸೂರು ಎತ್ತಿನಹಳ್ಳಿ ಫ್ಲಾಟ್ ಗ್ರಾಮದ ಕೂಲಿ ಕಾರ್ಮಿಕರಾದ ಇಮಾಮ್ ಹುಸೇನ್ ತಂದೆ ಮಾಬೂಸಾಬ್ ಬಾಡದ್ ಎಂಬುವರಿಗೆ ಸೇರಿದ ಮನೆಯಾಗಿದ್ದು, ಕೆಲವೇ ದಿನಗಳಲ್ಲಿ ಲಗ್ನಕ್ಕೆ ಸಜ್ಜುಗೊಳ್ಳುತ್ತಿರುವ ವೇಳೆಯಲ್ಲಿ ಮನೆ ಸುಟ್ಟು ಭಸ್ಮವಾಗಿದ್ದು, ಲಕ್ಷಾಂತರ ರೂಪಾಯಿ ಬೆಳ್ಳಿ, ಬಂಗಾರ, ಹಣ ಸುಟ್ಟು ಭಸ್ಮವಾಗಿದೆ. ಇನ್ನು ಸ್ಥಳಕ್ಕೆ ಅಗ್ನಿಶಾಮಕ ದಳದವರು ಆಗಮಿಸಿ ಬೆಂಕಿಯನ್ನು ನಂದಿಸಿ ಆಗುವ ದೊಡ್ಡ ಅನಾಹುತ ತಡೆಯುವಲ್ಲಿ ಯಶಸ್ವಿಯಾದರು. ಮಗನ ವಿವಾಹ ಕಾರ್ಯ ಇನ್ನು 15 ದಿನ ಇತ್ತು. ಅಷ್ಟರಲ್ಲಿ ಬೆಂಕಿ ಅವಘಡ ಸಂಭವಿಸಿದ್ದು, ಲಗ್ನಕ್ಕೆ ಖರೀದಿಸಿದ್ದ ಲಕ್ಷಾಂತರ ರೂಪಾಯಿ ಬಂಗಾರ, ಬೆಳ್ಳಿ, ಬಟ್ಟೆ ಸುಟ್ಟು ಭಸ್ಮವಾಗಿದೆ ಎಂದು ಪಕ್ಕದ ಮನೆಯ ನಾಗರಾಜ ಸವಣೂರು ತಿಳಿಸಿದರು.
ಬಡವ್ರಿ, ಮದ್ವೆ ಹುಡ್ಕೊಂಡಿದ್ದವ, ಮದ್ವೆ ಹುಡ್ಕೊಂಡಿದ್ದ. ಅದಕ್ಕಾಗಿ ಎಲ್ಲ ಸಾಮಾನುಗಳು, ಬಂಡೆ ಸಾಮಾನು ಅದೆಲ್ಲ ಹಾಕಿದ್ದವ, ಜವಳಿ ಗಿವಳಿ ಹಾಕಿದ್ದ. ಪಾಪ ಎಲ್ಲ ದುಡ್ಕೊಂಡು ತಿನ್ನವ. ಅವಂಗ ಯಾವ್ದಾರ ಒಂದು ಥರದಿಂದ ಅನುಕೂಲತೆ ಮಾಡ್ಕೋಬೇಕಂದ್ರೂ ಕೂಡ ಬೇರೆ ಯಾವುದು ಅವ್ನಿಗೆ ವ್ಯವಸ್ಥೆ ಇಲ್ಲ. ಪರಿಸ್ಥಿತಿ ಭಾಳ ಗಂಭೀರ ಐತಿ. ಮೊದಲಿನ ಇರ್ತಕ್ಕಂಥ ವಸ್ತುಗಳು ಹೋಗೈತಿ, ಆಮೇಲೆ ಹಾಕಿ ಜವಳಿ ಅಂತ ಜವಳಿನೂ ಹೋಗೈತಿ. ದುಡ್ಡು ಬಂಗಾರ ಅದು ಅವ್ರಿಗೆ ಗೊತ್ತಿತ್ತದ. ಆದ್ರೆ ಜವಳಿ ಪವಳಿ ಹಾಕಿದ್ದು ನನಗೂ ಗೊತ್ತು. ಮನ್ಯಾಗಿರೋ ಅರ್ಬಿ ಬಟ್ಟೆ ಗಿಟ್ಟೆ ಈಗ ಸದ್ಯ ಅವ್ರಿಗೆ ಹಾಕೋಬೇಕಂದ್ರು ಬೇರೆಯವ್ರ ಬಟ್ಟೆನ ಹಾಕೋಬೇಕು ಅವ್ರು, ಅಷ್ಟು ಕಷ್ಟ ಐತೆ ಅವ್ರಿಗೆ. ಯಾವ್ದಾರ ಒಂದು ರೀತಿಯೊಳಗೆ ಒಟ್ಟು ಅನುಕೂಲ ಆದ್ರೆ ಭಾಳ ಒಳ್ಳೇದು. ಪಾಪ ಬಡವ, ಹೆಂಗಾರ ಮಾಡಿ ಸರ್ಕಾರ ಇದಕ್ಕೆ ಒಂದು ಏನಾರ ಒಂದು.
ಇನ್ನು ಬಾಡದ್ ಅವರು ಸಂಘ ಸಂಸ್ಥೆಗಳಲ್ಲಿ ಲಕ್ಷಾಂತರ ರೂಪಾಯಿ ಹಣ ಪಡೆದು ಮಗನ ಲಗ್ನ ಮಾಡಬೇಕೆನ್ನುವ ಸಂತೋಷದಲ್ಲಿ ಇದ್ದ ವೇಳೆ ಆಕಸ್ಮಿಕ ಸಿಲಿಂಡರ್ ಸೋರಿಕೆಯಿಂದ ಎಲ್ಲ ವಸ್ತುಗಳು ಸುಟ್ಟು ಭಸ್ಮವಾಗಿದ್ದು ಆಘಾತಕಾರಿಯಾಗಿದೆ. ತಕ್ಷಣ ಸರ್ಕಾರವು ಪರಿಹಾರವನ್ನು ನೀಡಬೇಕೆಂದು ಗ್ರಾಮಸ್ಥರು ಈ ವೇಳೆ ಆಗ್ರಹಿಸಿದ್ದಾರೆ. ಇನ್ನು ಈ ಕುರಿತು ತಡಸ ಠಾಣೆಯ ಪೊಲೀಸರು ತನಿಖೆ ನಡೆಸಿದ್ದಾರೆ. Suresh Eligar, 9 live news, Shiggavi.